ಏನು ಹಾಕ್ಲಾರಿಪ್ಪ?
ಹ್ಞೂ, ನನಗೆ ಹಾಕುವ. Mummy, happy birthday.
ಹ್ಞೂ, thank you Arifa. Happy birthday
Happy birthday to
ರೀಪ. ನನ್ನ ಮಗಳಿಗೆ ತಿನ್ಸಿದ್ದಿಲ್ರಿ ಇಷ್ಟೆಲ್ಲ, ಅದು ಪಾಪ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ರೀ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು ರೀ. ಇವ ನಮ್ಮ ನಿವೇದಿತಾ ಮೇಡಮ್ ಅವರು ವಿಡಿಯೋ ಕಾಲ್ ಮಾಡಿ ಆಮೇಲೆ ಕಡೆ ನಾಗಶ್ರೀ ಅವರು ಮಾತಾಡಿದ್ರಿಪ್ಪ, ಖುಷಿ ಆಯ್ತು ನಮಗೆ. ಬೆಳಗ್ಗೆ ಬೆಳಗ್ಗೆಲ್ಲ ಇವತ್ತು ವಿಡಿಯೋ ಕಾಲ್ ಮಾಡ್ತಾರೆ ನಮ್ಮ ಮೇಡಮ್ ಅವ್ರಿ. ಅವ್ರ ಮುಖ ನೋಡಿದ್ರಾಗ ಅಂದ್ರೆ ನಮ್ಮದು ಫುಲ್ ಹ್ಯಾಪಿ ರೀ ನಮ್ಗೆ. ಅಷ್ಟು ಸಂತೋಷ ಆಯ್ತು ರೀ ನನಗಂತೂ. ಆಮೇಲೆ ಕಡೆ ಈಗ ಏನು ಮಾಡೋಣಪ್ಪ ಅಂದ್ರೆ, ಯಾರಿಪ್ಪ ಒಂದ್ರ ನಾಲ್ಕಷ್ಟ ಮಾಡಮ್ಮ ಅವನ್ನ.
ನನಗೆ ಇದಾಗದು
ಅಯ್ಯ ಹಾಂ, ಅಷ್ಟು ಹ್ಞೂ ಹಂಗಾಕ್ಬಿಡು, ಕುದ್ಸಾಕವು. ಅಂದ್ರೆ ಈಗ ದೋಸೆ ಮಾಡ್ಬೇಕಲ್ರಿ, ಇನ್ನೊಂದು ಮಾಡ್ಬೇಕಂದ್ರೆ ಜಲ್ದಿ ಕುದಿಯಂಗಿಲ್ಲ ಅಂತಂದ್ರೆ ಇನ್ನೊಂದು ಮಾಡಿ ಹ್ಞೂ ಹಂಗೆ ಮಾಡಿ ಹಾಕ್ಬಿಡು, ಜಲ್ದಿ ಕುದಿತಾವೆ.
ಇಷ್ಟಿಷ್ಟು ಹಾಕ್ಲಾ?
ಆಲೂಗಡ್ಡೆ ಕುದಿಯೋಕೆ ಹಾಕಿ ದೋಸೆ ಮಾಡಿ ಮೊದಲು ಎಳೆದೊಗಿಬೇಕಲ್ರಿಪ್ಪ. ಮುಖದ ಮ್ಯಾಗೆಲ್ಲ ಎಳೆದು ಹೋಗೋದು, ಆಮೇಲೆ ಕಡೆ ತಿನ್ನೋಕೆ ದೋಸೆ ಮಾಡ್ಬೇಕ್ರಿ. ಈಗ ಏನದ ಅರ್ಶಿಯ?
ಇಲ್ಲ, ಇದು ನನಗದ ಅರ್ಶಿ.
ಹಾಂ ನೋಡ್ರಿಪ್ಪ, ನಮ್ಮ ಅರ್ಶಿ ಅಂದು ಇವತ್ತು ಬರ್ತಡೇ ಐತ್ರಿ. ಆಕಿದ ಮೇನ್ ರೀ, ನಂದೇನಿಲ್ಲ ಇವತ್ತು ಬರ್ತಡೇ ರೀ, ನನ್ನ ಮಗಳದ ಇವತ್ತು ಬರ್ತಡೇ ಮೇನ್ ರೀ ನಮಗೆ ರೀ. ಹ್ಯಾಪಿ ಬರ್ತಡೇ ಅರ್ಶಿಯ.
Thank you.
ಆಕಿ ಎದ್ದು ಬಂದ ಇವಾಗ ಎದ್ದು ಬಂದು ಮುಖ ತಕೊಂಡು ಕುತ್ಕೊಂತಾಳ್ರಿ ಆಕಿ. ಬೆಳಿಗ್ಗೆ ಬೆಳಿಗ್ಗೆ ನಾವು ವಿಶ್ ಮಾಡ್ಬೇಕಂತ ಹೇಳಿದ್ರೆ ಹೇಳೇ ಇಲ್ಲ ರೀ ಜಲ್ದಿ. ನಿವೇದಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದಾಗ ಎದ್ದು ಬಂದಾಳ್ರಿ ಆಕಿ ಜಲ್ದಿ ಓಡಿ. ಚಾಕ್ಲೇಟ್ ಬಂದ್ವಾ?
ಹಾಂ,
ಹ್ಞೂ, ಯಾವ್ದದ?
ಒಂದು ವೈಟ್ ಮಿಲ್ಕಿ ಆರ್ಟ್ಸ್, ಇನ್ನೊಂದು ಇಲೈಚಿ.
ಹಾಂ ಹೌದನ? ಹ್ಞೂ, ಚಲೋ ಆಯ್ತು ಬಿಡುವ, ನಿಂದ ಚಲೋ ಅಲ್ಲ. ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ರೀ ನಾನು. ಎಣ್ಣೆ ಹಾಕಿಟ್ಟೀನಿ ರೀ, ಒಂದೆರಡು ಕಡ್ಲೆ ಬೀಜ ಹಾಕಿದ್ದೆ. ಆಮೇಲೆ ಕಡೆ ಇದು ಕಡ್ಲಿ ಹಾಕಿದ್ದೆ ರೀ, ಹಸಿ ಕಡ್ಲೆ ಬೇಳೆ ಅಂತಾರಲ್ಲ ಅವ್ನು ಹಾಕಿದ್ದೆ. ಆಮೇಲೆ ಕಡೆ ಶೇಂಗಾ ಹಾಕಿದ್ದೆ, ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಕೊಂಬಿಡಣ ರೀ. ಇಲ್ಲಿ ನೋಡಿರಿ, ಇವಾಗ ಆಲೂಗಡ್ಡೆದು ಗ್ರೇವಿ ರೆಡಿ ಆಯ್ತಾ. ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿಬಿಡಣ ರೀ. ಆಲೂಗಡ್ಡೆ ಕುದಿಸಿಟ್ಟಿದ್ದಲ್ಲ ರೀ, ಹೊಡಿತೀನಿ ರೀ ಈಗ ಅವನು. ನೋಡಿರಿ ಚಲೋ ಕುದ್ಬಿಟ್ಟು ನೋಡಿರಿ. ಇವಾಗ ಅಕ್ಕಿ ಹಿಟ್ಟು ನಿನ್ನ ರಾತ್ರಿ ನಾನು ಇದನ್ನು ಮಾಡಿಟ್ಟಿದ್ನಲ್ಲ ರೀ. ಈಗ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನಾನು ತೊಗೊಂಡು ಉಪ್ಪು ಸೋಡಾ ಪುಡಿ ಅದಕ್ಕೆ ಕಲಿಸಿ, ಸೋಡಾ ಪುಡಿ ಬೇಕಂದ್ರೆ ಹಾಕ್ರಿ, ಬೇಡ ಅಂದ್ರೆ ಬಿಡಿರಿ. ಎಷ್ಟು ಬೇಕಾಗುತ್ತಲ್ಲ ಅಷ್ಟು ನಾನು ತಕ್ಕೊತೀನಿ ರೀ. ಇಲ್ಲತ್ತಂದ್ರೆ ಹುಳಿ ಆಗ್ಬಿಡುತ್ತೆ ಹಿಟ್ಟು, ಉಪ್ಪು ಹಾಕಿಟ್ಟಿವಿ ಅಂದ್ರೆ. ಹಂಗೆ ಫ್ರಿಜ್ನೊಳಗೆ ಇಟ್ಬಿಡ್ತೀನಿ ರೀ ಉಳ್ದದ್ದು ಹಿಟ್ಟು. ಮತ್ತು ನಾಳೆಗಾದ್ರೆ ಏನಾರ ಮಾಡ್ಕೊಳಕ್ಕೆ ಬರ್ತೈತೆ ರೀ. ಹ್ಞೂ, ಇಲ್ಲಿ ನಮ್ಮ ದೋಸೆ ರೆಡಿ ಹಾಕತ್ರಿಪ್ಪ. ಇದು ಆಲೂಗಡ್ಡೆ ಪಲ್ಯ ಆತು, ಚಟ್ನಿ ಆತು ರೀ. ಆಮೇಲೆ ಕಡೆ ಈಗ ದೋಸೆ ರೀ ಮಾಡೀನಿ ರೀ. ಈಗ ಆಗಲಿ ಒಂದಿಷ್ಟು ರೀ ಮಾಡಿಟ್ಟಿನಿ.
ಅರ್ಶಿಯಾಗ ಒಂದು ಸ್ವಲ್ಪ ಇದನ್ನು ಕೊಡೋಣ ನಾವು, ಕೇಕ್ ಅದು ಏನು ಬೇಡ ಅಂತೇಳಿ ಸರ್ಪ್ರೈಸ್ ಕೊಡೋಣ ಆಕಿಗೆ. ಹಂಗೆ ಸುಮ್ಮನೆ ಹೆಂಗೆ ಮಾಡ್ತಾಳೆ ನೋಡೋಣ.
ಹ್ಮ್
ಇಲ್ಲಿ ಚಲೋ ಇಟ್ಟಿರ್ತೀನಿ ನಾನು ಫೋನ, ಬಂದ್ಲು ತಡೀಕಿ ಕೇಕ್ ಅದೇನು ಬೇಡವಾ ಇವತ್ತು ಅಂತಂದು ಹೇಳ.
ಇನ್ನ ಬಂದಿಲ್ಲ, ಇನ್ನ ಬಂದಿಲ್ಲ ಆಕಿ.
ಹೌದನ, ಇವತ್ತು ಕೇಕ್ ಅದೇನು ಬೇಡವಾ ಅಷ್ಟ ಸುಮ್ಮನೆ ಇದು ಬಿಡೋಣ, ಯಾಕೆ ಸುಮ್ಮನೆ ದುಡ್ಡು ಅದು ಖರ್ಚು ಮಾಡೋದು ಅಂತ ಹೇಳ್ತೀನಿ ಆಕಿಗೆ. ಆಕಿ ರಿಯಾಕ್ಷನ್ ನೋಡೋಣ ಹೆಂಗೆ ಮಾಡ್ತಾ ಅಂತಂದು. ಆಕಿ ಬೇಡನ ಅಂದ್ಬಿಡೋಣ ಹೊತ್ತು ಮುಳುಗೋರ್ಗು.
ಹ್ಮ್
ಆಮೇಲೆ ಕಡೆ ರಾತ್ರಿ ತರ್ ತೊಗೊಂಬರ್ತೀನಿ ನಾನು ಹೋಗಿ ಕೇಕ್. ಹಾಂ ನೋಡೋಣ, ರಾತ್ರಿವರೆಗೂ ಅದ್ರದ್ದು ಏನು ಸುದ್ದಿನ ತೆಗೆಯೋದು ಬೇಡ.
ಆ ಬರ್ತಡೆ ಬಿಡ, ಇದಕ್ಕೆ ಸತಾಯ್ತದ.
ಏಯ್ ಇರ್ಲಿ ತಡಿ ನೋಡೋಣ, ಆಕಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಬೇಕಂತ.
ನಿಂದಾಯ್ತಲ್ಲ ಬರ್ತಡೆ.
ನಂದು ಬೇಡ ಬಿಡು ಹೋಗ್ಲಿ, ನಂದು ಬಿಟ್ಟಾಕ ಅಕ್ಕಿದು ಮಾಡಾಕತ್ತೀವಲ್ಲ ಅದನ್ನ ಇದು ಮಾಡೋಣಂತ. ಹಾಂ ಸ್ವಲ್ಪ ನೋಡೋಣಂತ. ಫೋನ್ ಏನು ಆಕಿಗೆ ಅಷ್ಟೇನು ಕಾಣಂಗಿಲ್ಲ, ನೋಡೋಣ ಆಕಿ ಬಂದ ತಕ್ಷಣ ಆಕಿಗೆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಸ್ವಲ್ಪ. ಇವಾಗ ದೋಸೆ ಅಂತ ನಾನು ರೆಡಿ ಆದ್ರಿ, ದೋಸೆ ಮಸ್ತ್ ಆಗ್ಯಾವ ಎಷ್ಟು ಚಂದ ಆಗ್ಯಾವ ಅಂತಂದು ಬಂದು
ಹ್ಮ್
ಬಾಂಡೆ ಭಾಳ ಇದ್ರು ಬಾಂಡೆ ತಿಕ್ಕೊಂಬಂದ್ರು ಅವ್ರು.
ಚಾಲು ಮಾಡಿಟ್ಯಾ?
ಹ್ಞೂ ಚಲೋ ಮಾಡಿದ್ರು. ಅರ್ಷಿಯಾ ये बार ये नको ले मा केक कोई कि नहीं कहीं कुछ ड्यूटी का ये पैसे वेस्ट करने का। हाँ कोई कि नहीं सच बोला
ಹ್ಮ್
ಲೇಕ್ ಆತಿ ನೈ ಮೈ ತಗೊಂಬರಂಗಿಲ್ಲ ನನಗೆ, ನಿಜವಾಗ್ಲೂ ಕೇಕ್ ತೊಗೊಂಬರಂಗಿಲ್ಲ.
ಹಾ
ಕೇಕ್ ಬೇಡ ಅಂತ ಹೇಳಂದು ಬೇಡ ಕೇಕ್
ಏನ್ ಮಾಡೋದು ನಡೀತೈತಾ?
ನಡೀತದಿಲ್ಲ.
ಇಲ್ಲ, ತಲೆ ಇರ್ತಂದ ತಾಜ್ ಮಹಲ್
ಹಾಂ ಹಾಂ
ಕನ್ನಡ ಒಳಗೆ ಎದಕ್ ಮಾತಾಡ್ದಾಳ ಈಕಿ? ಕನ್ನಡ ಒಳಗೆ ಎದಕ್ ಮಾತಾಡ್ತಾಳ?
ಕನ್ನಡದಾಗ ಅದಕ್ಕೆ ಮಾತಾಡಕತ್ತಿದಿ?
ಹೇಳ ಹೋಗ್ಲಿ.
ಹ್ಞೂ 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 ಈಗ ಎದಕ್ಕೆ ಹೋಗ್ತಿದ್ಯಾ?
ಅಲ್ಲಿ ಬಲಗಡೆ ಇದ್ರ ಎಡಗಡೆ ಇದ್ರ ತೆಗಿದಾಳ.
ಐ ಮತ್ತು ಫ್ರೆಂಡ್ಸಿಗೂ ಕರೆದು ಬೇಡಂತಿ.
ಏ ಫ್ರೆಂಡ್ಸ್ ಗಿಂಡ್ಸ್ ನೋಡ, ಆಪನ್ ಫ್ರೆಂಡ್ಸ್ ಅದಾರ ಒಬ್ರ.
ಅವತ್ತಿನ ಬರ್ತಡೇನ ಮಾಡಕ್ಕೆ.
ಗೊತ್ತದಲ್ಲ ನಿಂಗೆ?
ಆಪನ್ ಫ್ರೆಂಡ್ಸ್ ನೋಡ ಒಬ್ರ ಅದಾರನ. ಏನಿಲ್ಲ, ಈಕಿ ಫ್ರೆಂಡ್ಸಿಗೂ ಕರೀತದ ಅಂತ ಫ್ರೆಂಡ್ಸಿಗೆ ಅದಕ್ಕೆ ಕರಿತಿದ್ದ. ಈಗ ಸದ್ಯದ ಮಟ್ಟಿಗೆ ನಾವು ಯಾಕಂದ್ರೆ ನಮ್ಮ ಮನೆಯೊಳಗೆ ನಾವು ಕೇಕ ಕಟ್ ಮಾಡಿಲ್ಲ ಒಂದ್ಸಲನ. ಇವಾಗ ಏನೋ ವಿಡಿಯೋ ಮಾಡಾಕತ್ತೀವಿ, ಚೆನ್ನಾಗಿ ಕಾಣಿಸ್ತೈತಿ ಅಂತೇಳಿ ಮಾಡಾತಿದ್ದಷ್ಟ, ಹೌದಿಲ್ಲ? ಹ್ಞೂ ಕೇಕ್ ತರಂಗಿಲ್ಲ ನೋಡ್ ಹಂಗಾದ್ರ ನಾ. ಹ್ಞೂ ಯಾಕ ದೊಡ್ಡ ಮನಸ್ಸು ಮಾಡಿದ್ಲಾರಿಪ, ಬೇಡ ಅಂತ
ಹ್ಮ್ ದೋಸೆ ತಿನ್ಲೆ?
ತಿನ್ರಿ. ಆ ದಾದಿ ಹಾಯ್ದು ಕೊಡು, ಎಬ್ಬಿಸ್ ದಾದಿ.
ಇದು ಇಳೆ ತೆಗಿಲ್ಲ.
ಇಳಿಯತ್ತ ಇಳಿಯೋದು ಹೋಗ್ಯಾಕ, ಇಳಿಯೋದು ಹೋಗ್ಯಾಕಿಲ್ಲ ಇಲ್ಲಲ್ಲ ಯಾರ
ನಾನು ಅದೇ ನನ್ ತೆಗಿ.
ನಿಮಗ ಗಂಡ್ಮಕ್ಳಿಗೆ ಅಂತಲ್ಲ
ಹಾ ನಮಗೂ ತೆಗಿತಾರ. ಈ ನನಗೆ ಎರಡು ದಿನ ಹೊತ್ತು ಮಾತೈತಿ.
ನಿಮಗ ತೆಗಿತಾರ. ಹೊಟ್ಟೆ ಸಾಕೈತೆ, ಚಲೋ ಬಿಡುವ.
ನೀವಿಬ್ರೊಳಗೆ ಯಾರ ಕಣ್ ಬಿಟ್ರಿ ತಿನ್ಬೇಕಾರೆ.
ಹ್ಞೂ ಎಲ್ಲಿ ಕಂಡ್ಬಿಡೋಣ ಇವ, ನಾವ ಮಾಡೋದು ನಾವ ತಿನ್ನೋದು, ಕಂಡ್ಬಿಡಕ್ಕೆ ಏನೈತೆ ಅದ್ರಾಗ. ಅರ್ಶಿಯ ಬಾಣೆ ತಿಕ್ಕದ್ರಾಗ ಹೊಟ್ಟಿಸ್ತಾನ ಪಾಪ.
ನಾನು ತೊಳ್ದೇನವಾ?
ಹ್ಞೂ
ಮಮ್ಮಿ ಯಾರೋ ಬಂದಿಲ್ಲ ಅನ್ನತ್ತಿದ್ದಲ್ಲ, ಬಂದ್ ನೋಡಿವ. ಮುಖಕ್ಕೆ ಹೋಗ್ತಿಲ್ಲ ಹೊಡಿಯಮ್ಮ, ಭಾಳ ಓಡಾಡ್ತಾನ ಮಾಡತಾನ.
ಆಸಿಪ ಹೆಂಗ ದೋಸೆ ಚಲೋ ಆಗ್ಯಾವ? ಹ್ಞೂ ಆಲೂಗಡ್ಡೆ ಪಲ್ಯ ಅದು ಮಸ್ತ್ ಆಗೈತೆ, ಚಲೋ ಆಯ್ತು ಬಿಡಪ್ಪ. ನಾಷ್ಟ ಮಾಡಾಕತ್ರಿಮ್ಮ?
ಹ್ಞೂ
ನಿದ್ದಿತ್ತನ್ರಿ? ಇಲ್ಲ.
ಇಲ್ವಾ?
ಹಾಂ,
ಗೊತ್ತಿಲ್ಲ.
ನಿನ್ನ ರಾತ್ರಿ ಉಣ್ಲಿಲ್ಲ ಏನಿಲ್ಲಮ್ಮ?
ಹ್ಞೂ, ಸುಮ್ಮನೆ ಮರ್ಕದ್ ಡಬ್ಬೆ ಹೊಟ್ಟೆ ಹಾಕತ್ತಿತ್ತು, ಕಡಿಮೆ ಆಗೈತಿ.
ಕಡಿಮೆ ಆತಿಲ್ರಿ ಈಗ? ಕಡಿಮೆ ಅನಿಸ್ತ್ರಿ?
ಹ್ಞೂ, ಮಸ್ತ್ ಆಗ ಬಿಡು ಜಾಸ್ತಿ.
ಹ್ಞೂ, ಚಲೋ ಆಯ್ತು ಬಿಡಮ್ಮ. ಚಲೋ ಆಗ್ಯಾವ್ರಿ?
ಭಾರಿ ಆಗ ಅಮೃತ ಉಂಡಂಗೆ ಆಗಕತ್ತಿತ್ತು.
<laughs> ಅಮೃತ.
ಹ್ಞೂ.
ಅರ್ಷಿಯಾ ದೋಸೆ ಹೆಂಗಾಗ್ಯಾವ? ಚಲೋ ಆಗ್ಯಾವ? ಹ್ಞೂ, ನೀ ಮಾಡಕತ್ತೇನ್ವಾ?
ನಾ ಮಾಡ್ಕೊಂತಿದ್ದ, ನೀ ಮಾಡ್ಕೊಡವ ನಿಮ್ಮ.
ಮಾಡು ಮಾಡು, ಸ್ವಲ್ಪ ಸ್ವಲ್ಪ ಹಾಕಿಟ್ಟ. ಇಲ್ಲ ತಂದು ದಪ್ಪ ನೀವು ಸಾಕ್ಬಿಡು. ಹಾಂ, ಅಷ್ಟ ಇದು ಮಾಡು. ಇಲ್ಲ ತಂದು ದಪ್ಪ ಆದ್ರೆ ಚಲೋ ಅನ್ಸಂಗಿಲ್ಲ, ತೆಳ್ಳಗಾಗ್ಬೇಕು ದೋಸೆ ಅಂದ್ರೆ ಚಂದ ಆಕವು. ಹ್ಞೂ, ಹಂಗಾಗ್ಬೇಕು. ಸರಿ, ಎಲ್ಲಿ ಹೋದ್ರಿ ಕರ್ಷಿ? ಅರ್ಷಿಯಾ ಅರ್ಷಿ ಎಲ್ಲಿದಿ? ಚಾಕ್ಲೇಟ್ ತೊಗೊಂಟಿಯನ? ಹಾಂ, ಅವ್ರ ಪಪ್ಪರಿಗೆ ಅವ್ರ ಬಡಿ ಮರಿಗೆ ಎಲ್ಲರೂ ಕೊಡಕ್ಕೆ ಹೋಗಕತ್ತಾಳ್ರಿ ಈಕಿ. ಅಲ್ಲಿ ಹೋಗಿ ಅಲ್ಲಿ ನಿಂತ ಅವ್ರ ಬಾಪ ಹೋಗೋದ್ರೊಳಗೆ ಏನು. ಅಯ್ಯೋ, ಅದಕ್ಕೆ ಹೋಗಿಲ್ರಿ, ಅಲ್ಲಿ ಅವ್ರ ಗೆಳತಿ ಮನೆ ಐತಿ ಇಲ್ಲೇ, ಅವ್ರಿಗೆ ಕೊಡಕ್ಕೆ ಹೋಗ್ಯಾಳ್ರಿ ಈಕಿ. ಹೋಗಿ ಆ ಕಡೆ ತಾಜ್ನಗರಕ್ಕೆ ಹೊಂಟಾಳ ಈಗ. ಕರ್ಕೊಂಬಂದ್ಬಿಡ್ರಿ ಏಕೆ ವಾಪಸ್ ರೀ. ಅರಿಪ ಫ್ರೆಶ್ ಅಪ್ ಆದೆ ನೀನು?
ಹ್ಞೂ ಹ್ಞೂ
ಹ್ಞೂ, ಏನು ಸ್ಪೆಷಲ್?
ಸ್ಪೆಷಲ್ ಇದು ಮಾಡ್ತೀವಿ ನಾವು ಪಲಾವ್, ವೆಜ್ ಪಲಾವ್.
ವೆಜ್ ಪಲಾವ್. ಇವತ್ತು ಸಂಕ್ರಾಂತಿ ಐತಲ್ರಿ, ಹಾಗಾಗಿ ನಾವು ಅಲ್ಲಿ ಕೇರಿ ಮಾಡೋರಿದ್ದೀವಿ ರೀ.
ಅಲ್ಲಿ ಕೇರಿ ಮಾಡ್ತೀವಿ. ಫಸ್ಟ್ ವೆಜ್ ಪಲಾವ್ ಮಾಡಿ ಇಟ್ಬಿಡ್ತೀವಿ ನಾನು.
ವೆಜ್ ಪಲಾವ್ ಮಾಡ್ತಾ ನಾನು ಸ್ವಲ್ಪ ಮೊಸರನ್ನ ಮಾಡ್ತೀನಿ ರೀ. ನಮಗೆ ಮೊಸರನ್ನ ಅಂದ್ರೆ ಭಾಳ ಇಷ್ಟ ರೀ.
ಸೂಪರ್ ಆಕೈತೆ ಅದು.
ಬುತ್ತಿಗತೆ ಮಾಡ್ತೀನಿ ರೀ ಅದನ್ನು ಉಂಡೆ ಮಾಡಿ ಅದನ್ನೊಂದು ಇದನ್ನು ಮಾಡ್ತೀನಿ ನಾನು, ಮೊಸರನ್ನ ಒಂದು ಮಾಡ್ತೀನಿ, ನೀನು ವೆಜ್ ಪಲಾವ್ ಮಾಡು.
ಹ್ಞೂ ಹ್ಞೂ
ಹ್ಞೂ, ಇದು ಮಾಡಲಿಲ್ಲ ಪಾಲಕ್ಕಿಂದ ಪಾಲಕ್ ಪನ್ನೀರ್ ಮಾಡಲಿಲ್ಲ?
ಏನು?
ಪನ್ನೀರ್ನ ಹಾಕ್ತೀನಿ ನೀನು ಪಲಾವ್ಗೆ, ಚಲೋ ಆಕೈತಿ.
ಹ್ಞೂ, ಚಲೋ ಆಕೈತಲ್ಲ.
ತರಿಸ್ಲಾ ಹಂಗಾದ್ರೆ?
ಹ್ಞೂ
ನನಗೆ ಒಂದು ಸ್ವಲ್ಪ ಗ್ರೇವಿಗೆ ಆಕೈತೆ, ನಿನಗೆ ಪಲಾವಿಗೆ ಬರುತ್ತೆ.
ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ಪಲಾವ್ಗೆ ಏನೇನು ಬೇಕಾ ಅದೆಲ್ಲ ರೆಡಿ ಮಾಡ್ಕೊಳತ್ತೀನಿ.
ಹ್ಞೂ,
ಫ್ಲವರ್ ಇತ್ತು, ಆಮೇಲೆ ಆಲೂಗಡ್ಡೆ ಇತ್ತು, ಎಲ್ಲ ಐತ್ರಿ. ಪಲಾವಿಗೆ ಏನೇನು ಬೇಕು ಎಲ್ಲ ಐತಿ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ್ರಿ. ಮಮ್ಮಿ ಅಂಗಡಿಗೆ ಹೋದ್ರೆ ಪನ್ನೀರ್ ಬೇಕಲ್ಲ, ಪನ್ನೀರ್ ತೊಗೊಂಬರಾಕ.
ಇಲ್ಲಿ ನೋಡ್ರಿ, ನಾನು ಪನ್ನೀರ್ ಬೇಕಂದ್ರೆ ಯಾರಿಪ್ಪ ಹೋಗಿ ತೊಗೊಂಬಂದೆ ರೀ. ಕ್ಯೂಬ್ಸ್ ಅದ ನೋಡಮ್ಮ ಅವು.
ಹ್ಞೂ
ಹ್ಞೂ, ಆಮೇಲೆ ಕಡೆ ಇದು ಏನು ಇವು ಹತ್ತು ರೂಪಾಯಿಗೆ ಒಂದು ಅಂತಿದ್ದು ಪ್ಯಾಕೆಟ್.
ಸೋಯಾಬೀನ್. ಸೋಯಾಬೀನಾ?
ಹ್ಞೂ, ಸಾಕ ಇಷ್ಟೇ
ಹಾಂ, ಸಾಕು.
ನೀರು ಹಾಕಿದಕ್ಕೆ ಸೋಯಾಬೀನ್ ರೀ ಏಟಿಟ್ ಅದ ನೋಡ್ರಿ. ಇದ್ರ ಮಾಡನ್ರಿ ಪಲಾವ್.
ಹಾಂ,
ಹ್ಞೂ, ಫಸ್ಟ್ ಬೋಣಗಿರಿದ ಸಂಕ್ರಾಂತಿ ದಿನಾನ ಮಾಡಾಕತ್ತೀರಿ.
ಹ್ಞೂ ಆಮೇಲೆ ನಾನು ಮೊಸರನ್ನ ರೆಡಿ ಮಾಡ್ಲಾವ, ಸ್ವೀಟ್ ಮಾಡ್ತೀನಿ ಒಂದು ಥರದ್ದು.
ಹಾಂ,
ಹಾಲು ತೊಗೊಂಬರ್ಲಿ ನೋಡು, ಅಲ್ಲೇ ಹೋಗಿದ್ದೆ ನಾನು.
ಹೌದಾ?
ಹ್ಞೂ ಇಲ್ಲಿ ಇದು ಕಾಯಕಿಟ್ಲ್ರಿ ಅರಿಪ. ಕುಕ್ಕರ್ ನಮ್ಮ ಇದು ಕುಕ್ಕರ್ ಇದು ಏನು ಬಾಳ್ಗಿನ?
ಹ್ಞೂ, ಬಾಳ್ಗೆ, ನಾನ್ ಸ್ಟಿಕ್ ಬಾಳ್ಗೆ.
ಹ್ಞೂ ನಾನ್ ಸ್ಟಿಕ್ ಅಲ್ಲ, ಸ್ಟೀಲ್ ಬಾಳ್ಗಿ.
ಹ್ಞೂ, ಸ್ಟೀಲ್ ಬಾಳ್ಗೆ ಏನಿದೆ.
ಹ್ಞೂ
ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಮಮ್ಮಿ, ಇದು ಅಂದ್ರೆ ನಾವು ಕೆಂಪಗೆ ಹುರ್ಕೊಂತೇವಲ್ಲ ಬಿರಿಯಾನಿ ಮೇಲೆ ಹಾಕಾಕ, ಹಂಗಾಗ್ಬೇಕಂತ.
ಹ್ಞೂ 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 ಪಲಾವಿಗೆ.
ಹಾಂ, ನಸರಪ್ಪ ಹೇಳಿದ್ಲು, ಅಂದ್ರೆ ಟೇಸ್ಟ್ ಅದ ಕೊಡ್ತೈತಿ, ಸೂಪರ್ ಆಕೈತಿ, ಹಂಗೆ ಮಾಡ್ರಿ ಅಂತಂದು.
ಹ್ಞೂ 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 ಹ್ಞೂ
ಆಕಿನೂ ಮೊನ್ನೆ ಮಾಡಿದ್ಲಲ್ಲ,
ಅದೇನು ವಿಡಿಯೋ ಬಿಟ್ಟೆ ಇಲ್ಲಮ್ಮ ನಾನು, ಹಂಗದ ವಿಡಿಯೋನೇ ಅದು.
ಇಲ್ಲೇನಾ?
ಹಾಂ
ಇವಾಗ ಅದು ಬ್ರೌನ್ ಕಲರಿಗೆ ಬರಲಿ ಎಲ್ಲ.
ಹಾಂ ನೀ ಬೇಕಂತ್ರಿ. ಇದು ನಾವು ಬೆಳೆಸಿ ನೋಡ್ರಿ, ಇದನ್ನು ಸಣ್ಣದು ಇದನ್ನು ಹಚ್ಚಿದ್ವಿ, ಇಷ್ಟು ದೊಡ್ಡದಾಗೈತಿ. ಅದ್ರಾಗ ಒಂದು ತೊಗೊಂಡಿರಿ ನಾನು. ಇದನ್ನೊಂದು ನಾಲ್ಕು ಪೀಸ್ ಹಾಕೋವು, ಕಟ್ ಮಾಡಿ ಹಾಕದ್ರಿ. ನಮ್ಮ ಅರಿಪನ ಪಲಾವ್ ಮಸ್ತ್ ಮಾಡ್ತಾಳ್ರಿಪ್ಪ, ಸೂಪರ್ ಡೂಪರ್. ಆದ್ರೆ ಕೆಂಪು ಮಾಡಲ್ಲಂತ್ರಿ ಇವತ್ತು. ಅಮ್ಮ ಹಸ್ರು ಹಸ್ರು ಮಾಡ್ತೀನಮ್ಮ ನಾನು ಅಂತ ಹೇಳಿ ಅನ್ನಕತ್ತಾಳ. ಮಾಡು, ನಿನ್ಗೆ ಹೆಂಗೆ ತೈತೆ ನೋಡಿ ಹಂಗೆ ಮಾಡು. ಇದು ಪನ್ನೀರ್ ಯಾವ ಹಾಕ್ತಿ?
ಅಲ್ಲ ಚಲೋ.
ಮ್ಯಾಲೆ ಹಾಕ್ತೀನಿ ಹಂಗೆ ಫ್ರೈ ಮಾಡಿ ಅವನ್ನ
ಅದೇ ಸ್ವಲ್ಪ ತುಪ್ಪದೊಳಗಾರ ಎಣ್ಣೆ ಫ್ರೈ ಮಾಡಿ.
ಮ್ಯಾಲೆ ಹಾಕ್ಬಿಡೋದನ್ನದು. ಹಾಂ, ಹಂಗೆ ಮಾಡಂತ. ಈಗೆಲ್ಲ ಇವನ್ನ ಹೆಚ್ಚಿಟ್ಕೊಂಡಿದ್ದೇನೆ ಇವನ್ನ.
ಹ್ಞೂ,
ಬೀನ್ಸ್, ಆಮೇಲೆ ಕಡೆ ಕ್ಯಾರೆಟು, ಆಲೂಗಡ್ಡೆ, ಇವು ಇವು ಹ್ಞೂ ಫ್ಲವರ್.
ಫ್ಲವರ್ ಇದ್ವಾ ಹಾಕಿದ್ರೆಲ್ಲ ಚಲೋ ಆಕೈತಿ.
ಹ್ಞೂ ಆಮೇಲೆ ಕಡೆ ಇಲ್ಲ ಟೊಮೆಟೊ ಹಣ್ಣು, ಕೊತ್ತಂಬರಿ, ನಿಂಬೆಹಣ್ಣು, ಅವು ಇವು ಇವನ್ನ ಹಾಕ್ಬೇಕು ನೋಡಿ, ನೆನಪು ಮಾಡಿ.
ಸೋಯಾಬೀನ್ ಹಾಕ್ತೀನಿ, ವಟಾಣಿನೂ ಹಾಕ್ತೀನಿ.
ಹ್ಞೂ ಬಟಾಣಿ ನೋಡವು ಹೆಂಗದವ ಏನು.
ವಟಾಣಿ ಇಲ್ಲ.
ಹ್ಞೂ ನೋಡ ಅಲ್ಲಿ ನೀವು
ಏ, ಹಂಗೆ ಮಾಡಬಾರ್ದು.
ಹಂಗೆ ಹಾಕ್ಬೇಕನ್, ಹಂಗೆ ಹಾಕಿ ಹಂಗೆ ಮಾಡೇ ಹಾಕ್ಬೇಕಂತ ಮತ್ತೆ. ಇನ್ನೂ ಸ್ವಲ್ಪ ಗಟ್ಟಿ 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 ಅದ. ಹ್ಞೂ ಪಲಾವ್ ಇಲ್ಲಿ ಹಾಕೋಣ ಈಗ ಅವನ್ನ.
ಹ್ಞೂ
ಇವನ್ನ ಹಾಕಿ ಇದನ್ನ ಎರಡು ಹಾಕ್ಬಿಡು. ಇವಾಗೆಲ್ಲ ತರಕಾರಿನ ಹಾಕೊಂಬಿಡಣ. ಇದ ಒಂದು ಅರ್ಧ ಡಬ್ರಿ ಹಾಕೋಣ ಈಗ.
ಹ್ಞೂ
ಇದ ಒಂದು ಅರ್ಧ ಡಬ್ರಿ ಹಾಕೈತೇನ?
ಹ್ಞೂ ನೋಡೋಣ ತಡಿ ಏನಾಕೈತೆ.
ಸ್ವಲ್ಪ ಸ್ವಲ್ಪ ತಗೋಬೇಕಾಯ್ತಾನೆ, ಏನು ಜಾಸ್ತಿ ಆತದ ತರಕಾರಿ ಅಲ್ಲ, ಅದು ಹೆಚ್ಚೋದು ಜಾಸ್ತಿ ಆತದ ಅಂದೆ.
ಮತ್ತು ಇದೆಲ್ಲ ಇದ್ರೆ ಪಲಾವ್ ಅದು
ಮಿಕ್ಸ್ ಹ್ಞೂ ಮಿಕ್ಸ್ ಮಾಡಿ ನೋಡು.
ಭಾಳ ಅದ್ವಾ?
ನಾ ಏನು ಆಲೂಗಡ್ಡೆ ಅದೆಲ್ಲ ದೊಡ್ಡ ದೊಡ್ಡ ಅದಾವ, ಒಂದು ಅರ್ಧ ಅರ್ಧ ಹೆಚ್ಚು ಅಂದೆ ನಾನು. ಏನು ಮಾಡಕತ್ತಾರ ಅವ್ರು? ಜೋಳ ಇದನ್ನು ಮಾಡಿ ಹಾಕತ್ತಾರ ಅವ್ರು. ಜೋಳ ಭಾಳ ಆಗ್ಯಾವಲ್ಲ.
ಹ್ಞೂ
ಈಗ ಸೋಯಾಬೀನ್ ಹಾಕ್ಬಿಡಮ್ಮ. ಅವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆತು.
ಹ್ಞೂ ಇವಾಗ ಇಲ್ಲಿ ಮಿಕ್ಸ್ ಮಾಡಿದ್ದಾರೆ ನಾನು. ಇವಾಗ ಇದ್ರ ಮೇಲಿನ ಮುಚ್ಚಳ ಮುಚ್ಚಿಡೋಣ್ರಿ.
ಸ್ವಲ್ಪ ಹೊತ್ತು ಮೆತ್ತಗಾಗಲಿವು, ಆಮೇಲೆ ಕಡೆ ಎಲ್ಲ ಮಸಾಲೆ ಹಾಕೊಂತೆ ಅಂತದಿಲ್ಲ.
ಹ್ಞೂ,
ನಾನು ಇದು ಮೊಸರನ್ನ ಮಾಡಲೇ ಈಗ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಯಾವಾಗ ಇದು ಎಲ್ಲ ತರಕಾರಿ ಮೆತ್ತಗಾದ್ರೆ ಸ್ವಲ್ಪ ಎಣ್ಣೆದೊಳಗೆ. ಇವಾಗ ಏನು ಮಾಡ್ತೇನೆ ಅಂತಂದ್ರೆ ಟೊಮೆಟೊನು ಕೊತ್ತಂಬರಿ ಹಾಕೊಂಬಿಡ್ತೇನೆ ಇದ್ರೊಳಗೆ.
ಇಲ್ಲಿ ನೋಡ್ರಿಪ್ಪ, ಗರಂ ಮಸಾಲ, ಆಮೇಲೆ ಕಡೆ ಚಟ್ನಿ ರೀ, ಮತ್ತು ಇದು ಉಪ್ಪು, ಮತ್ತೇನು ಹಾಕಿದಾರಿಪ್ಪ ಇದಕ್ಕೆ?
ಹ್ಞೂ ಹಸಿ ಖಾರ, ಗರಂ ಮಸಾಲ ಅದಷ್ಟ.
ಮತ್ತೇನು ಅದ ಹಸಿ ಖಾರ ಅದೆಲ್ಲ ಹಾಕೈತ್ರಿ. ಈಗ ಹಾಕಿ ಮಿಕ್ಸ್ ಮಾಡಿ ನೀರು ಹಾಕೋದ್ರಿ. ಈಗ ಆಮೇಲೆ ಕಡೆ ನಿಂಬೆಹಣ್ಣು ನೀರು ಕುದಿಯಮ್ಮ ನಿಂಬೆಹಣ್ಣು ಹಿಂಡ್ಬಿಡೋದ್ರಿ. ಹ್ಞೂ ಮಿಕ್ಸ್ ಮಾಡಮ್ಮ. ಈಗ ಇದು ಬಾಸ್ಮತಿ ಅಕ್ಕಿ ಅದಾವ್ರಿ ಇಲ್ಲಿ. ಇದು ಒಂದು ಗ್ಲಾಸ್ ಹಾಕಿದ್ರೆ ಎರಡು ಗ್ಲಾಸ್ ನೀರು ಹಾಕ್ಬೇಕು ರೀ. ಅದಕ್ಕೆ ಅಳತಿ ಮಾಡಿ ತೊಗೊಳಕತ್ತ ಅಂದ್ರೆ ಉದುರಾಗಿ ಬರೈತ್ರಿ ನಮಗೆ. ಬಿಡು ಬಿಡು ಸಾಕು ಹಾಕ್ಬಿಡ್ತಾರೆ. ಈಗ ಎರಡು ಗ್ಲಾಸ್ ಹಾಕ್ತೀಯಾ?
ಹ್ಞೂ
ಹ್ಞೂ ಹಾಕಿ ಹಾಕ್ತಾವಿಲ್ಲ ಎರಡು ಗ್ಲಾಸ್? ಕರೆಕ್ಟ್ ಎರಡು ಗ್ಲಾಸ್ ಅದಂತ ಸಾಕದಿಲ್ಲ.
ಹ್ಞೂ ಕರೆಕ್ಟ್ ಎರಡು ಗ್ಲಾಸ್.
ಏನು ಜೀರಾ ರೈಸ್ ಹಾಕ್ತೀಯ?
ಏ ಸಾಕವಾ,
ಸಾಕಾ? ಹ್ಞೂ ಬಿಡು.
ಹಾಕ್ಬಿಡು ಸಾಕು.
ಹ್ಞೂ ಹಾಕ ಎರಡು ಪಟ ಪಟ ಅವನ್ನ ಇದು ತೊಳೆದು ಹಾಕು.
ಹ್ಞೂ
ಸ್ವಲ್ಪ ನೀರು ಹಾಕಿ, ನೀರು ಹಾಕೋದಕ್ಕೆ. ಹ್ಞೂ ತೊಳೆದು ಹಾಕಿಬಿಡಿ ಈಗ. ಹಾಕಿ ಮಿಕ್ಸ್ ಮಾಡೋಣ ಈಗ. ವೆಜಿಟೇಬಲ್ ಭಾಳ ಆತ್ರಿ ನಮ್ಮ ಅರಿಪಂದು ಇದ್ರೊಳಗೆ ವೆಜಿಟೇಬಲ್ ಭಾಳ ಆತು.
ಹ್ಞೂ <laughs> ವೆಜಿಟೇಬಲ ಮತ್ತು ವೆಜಿಟೇಬಲ್ ಪಲಾವ್ ಅಲ್ಲ ಮಮ್ಮಿ ಅದು.
ಹ್ಞೂ ಹ್ಞೂ
ಅರ್ಶಿ ಎಲ್ಲ ಹೋದ್ಲ ಬಡ್ಡಿಗರ್ಲ
ಕೂತ್ಕೊಂಡದ ಆಕೆ ಮೊಬೈಲ್ ನೋಡ್ಕೊಂತ ಮೇಲೆ ಹೋಗಿ ಅಲ್ಲಿ ಚಾಕ್ಲೇಟ್ ಕೊಟ್ಟು ಬಂದ್ಲು ಎಲ್ಲರಿಗೂ.
ನಮ್ಮ ಕೊಟ್ಟೆ ಇಲ್ಲ ಆಕಿ.
ನನಗೆ ಕೊಟ್ಲ.
ನೀನು ಕೊಟ್ಲಾ?
ಹ್ಞೂ ಅದು ನಾನಾಗಲೇ ಕೇಳಿದೆ ಆಕಿಗೆ, ನಮಗೊಂದು ಕೊಡುವ ಅಂತಂದ್ಲು.
ನನಗೆ ಕೊಟ್ಟೆ ಇಲ್ಲ.
ಅವಾಗ ಕೊಟ್ಲು.
ಮತ್ತು ನೀ ಕೊಟ್ಟೆ ಇಲ್ಲಲ್ಲ ಚಾಕ್ಲೇಟ್ ನಮಗ.
ನಾ ತರ್ಸ್ಕೊಂದನಿಲ್ಲ, ನಾನು ಕೊಡೋದನಿಲ್ಲ ಬಿಡುವ. ನಾವೇನು ಸಣ್ಣ ಮಕ್ಕಳನ ಚಾಕ್ಲೇಟ್ ಕೊಡ್ಕೊಂಡು ಅಡ್ಡಾಡಕ್ಕೆ. ಇದರಲ್ಲೇ ನಾಲ್ಕು ಗ್ಲಾಸ್ ಹಾಕಿದ್ರೆ ಸಾಕ್ರಿ. ನೀವು ಇನ್ನೂ ಸ್ವಲ್ಪ ಕಡಿಮೆ ಹಾಕಿದ್ರು ಇನ್ನೂ ಉದುರು ಉದುರಾಗಿ ಬರ್ತೈತ್ರಿ ಅನ್ನೋದು, ಚಲೋ ಆಕೈತ್ರಿ.
ನಾಲ್ಕು ಗ್ಲಾಸ್ ನೀರು ಹಾಕೊಂಡ್ರಿ ಇದಕ್ಕೆ.
ಹ್ಞೂ ಮೂರುವರೆ.
ನಾಲ್ಕು ಇಲ್ಲದಂದ್ರೆ ಮೂರುವರೆ ಗ್ಲಾಸ್
ಹ್ಞೂ
ಎರಡು.
ಹ್ಞೂ ಈಗ ಕರೆಕ್ಟ್ ನಾಲ್ಕು ಗ್ಲಾಸ್ ಹಾಕೈತ್ರಿ. ನೋಡೋಣ ಏನಾಕೈತೆ ಅಂತಂದು. ನಿಂಬೆಹಣ್ಣು ಹಿಂಡ್ಬಿಡ್ತೀಯ ಈಗ?
ಹ್ಞೂ
ಹ್ಞೂ ಹಿಂಡ್ಬಿಡು. ಅನ್ನ ರೀ ಇದು. ಇದಕ್ಕೆ ಸ್ವಲ್ಪ ಸಣ್ಣ ಉಳ್ಳಾಗಡ್ಡಿ, ಆಮೇಲೆ ಕಡೆ ಬೆಳ್ಳುಳ್ಳಿ ರೀ, ಕೊತ್ತಂಬರಿ, ಮೆಣಸಿನ್ಕಾಯಿ ರೀ. ಸ್ವಲ್ಪ ಉಪ್ಪು ಕೊಡಿಲ್ಲ ರೀಪ, ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ ಇದಕ್ಕೆ. ಉಪ್ಪು ಹಾಕಿ ಮೊಸರು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮದು ಮೊಸರನ್ನ ರೆಡಿ ರೀ. ಸಿಂಪಲ್ ರೀ. ಇದು ಒಗ್ಗರಣೆ ಕೊಟ್ಟು ಬಗ್ಗಣಿ ಕೊಟ್ಟು ಮಾಡ್ತಾರಲ್ಲ ಹಾಗೆಲ್ಲ ಏನಿಲ್ಲ ರೀ, ಬೇಡಂಗೆ. ಈಗ ಸ್ವಲ್ಪ ಉಪ್ಪು ರೀ. ಈಗ ನೋಡಿರಿ ಮೊಸರು ಹಾಕೀನಿ ರೀ. ಈಗ ಇದನ್ನ ಏನು ಮಾಡಪ್ಪ ಅಂದ್ರೆ ಮಿಕ್ಸ್ ಮಾಡಿಬಿಡೋಣ ಮಸ್ತಾಗಿ.
ಮೊಸರನ್ನ.
ಹ್ಞೂ ಮೊಸರನ್ನ ಪಲಾವಿನ ಜೊತೆ ಜ ಸ್ವಲ್ಪ ಸ್ವಲ್ಪ ಮೊಸರನ್ನ ಆತಂದ್ರೆ ಮಸ್ತಾಗುತ್ತೆ. ಇವ ನೋಡ್ರಿ, ಇದು ಪನ್ನೀರ್ ಫ್ರೈ ಮಾಡಿದೆ, ಇವನ್ ಇದ್ರ ಮೇಲೆ ಹಾಕೊಂಬಿಡೋಣ ರೀ.
ಇದಕ್ಕೊಂದು ಸ್ವಲ್ಪ ಖಾರ ಉಪ್ಪು ಹಾಕಿ ಚಲೋ ಹೊತ್ನಾಗಿ ಫ್ರೈ ಮಾಡಿದೆ ರೀ ಇವನ್ನ. ಈಗ ಇದ್ರ ಮ್ಯಾಗ ಏನಪ್ಪ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡ.
ವಿಮಾನ ಇಲ್ಲೇ ಹೊಂಟೈತೇನ?
ಹೊಂಟೈತಿ ಹೋಗೋಣ ವಿಮಾನೊಳಗೆ ನಾವು ಕನಸ್ನೊಳಗೆ. ಈಗ ಮುಚ್ಚನ್ ರಾಯ್ತಾ ಮಾಡ್ಕೊಳ್ಳೋಣ. ಸ್ವಲ್ಪ ಮೊಸರು ತೆಗಿಟೀನಿ, ಸ್ವಲ್ಪ ಪುಟ್ಟ ಹಿಟ್ಟು ಹಾಕಿ ರಾಯ್ತಾ ಮಾಡ್ಕೊಳ್ಳೋಣ.
ಹ್ಞೂ
ಹಾಂ ಓಮ್
ಮಮ್ಮಿ ಪಲಾವ್ ವಾಸನೆ ಘಮ ಘಮ ಬರತೈತಿ.
ಬರಕತ್ತ ನೋಡಿನಿ ಎಷ್ಟು ಮಸ್ತ್ ಆತ.
ಹ್ಞೂ ಮಸ್ತ್ ಆತು ಪಲಾವ್.
ಹ್ಞೂ ಸೂಪರ್.
ಇದನ್ನು ಮಾಡಿದೆ ಮಮ್ಮಿ, ಚಲೋ ಆಯ್ತು.
ಹಾಂ ಚಟ್ನಿ ಅಂತ ರೆಡಿ ಆಯ್ತು ನೋಡಿ. ಮೊದಲು ಇಷ್ಟ ಮಾಡಿದೆ ಸಾಕು, ಸ್ವಲ್ಪ ಉಳಿತಂದ್ರೆ ಅದು ಮತ್ತೆ ಫ್ರಿಜ್ನಾಗ ಇಟ್ರೆ ಮೊನ್ನೆ ನೋಡಿದ ಒಂದು ಕೊಟ್ಟರೆ ಉಳ್ದಿಟ್ಟೆ ನೀನು.
ಹೌದಾ, ಹಂಗಾಕೈತಿ. ಸ್ವಲ್ಪ ಮಾಡಿದ್ದ ಚಲೋ ಆದ್ಬಿಡು.
ಅದಕ್ಕೆ ಹ್ಞೂ ಸ್ವಲ್ಪ ಮಾಡಿದ್ವಾಗ ಸಾಕಂತೆ ಗಟ್ಟೆ ಮಾಡಿದೆ ಅದನ್ನ. ಅದೇ ಈ ಥರ ಮಾಡಿದೆ.
ಹ್ಞೂ
ಹ್ಞೂ ಎಳ್ಳು ಬೆಲ್ಲ. ಹ್ಞೂ
ನಾವು ಮೂರ ಜನ ಮಮ್ಮಿ ಅಲ್ಲಿ ಕೆರಿದೊಳಗ.
ಮತ್ತೇನು ಮಾಡ್ತಿದ್ವಿ, ನಮ್ದ ಪ್ರಪಂಚ ಇದು ಮೂರು ಮಂದಿ ಜನದ.
ಆದ್ರೆ ಆಶಿಪ ಬೈಲಲ್ಲ
ಫೋನ್ ಹಚ್ಚಿದ್ರಿ ನಂದ ಅವನು
ಬರಲ್ಲದ.
ಬರಲ್ಲ ಅನ್ನ.
ಹ್ಞೂ
ಮತ್ತೇನು ಮಾಡಪ್ಪ ಬರಲ್ಲ ಅಂದರಿಗೆ ಹೇಳ, ಹೌದಿಲ್ಲ?
ಇಷ್ಟು ಬಾಸ್ಮತಿ ಉಳ್ದಿದ್ವು ಅವು.
ಹ್ಞೂ ಸಾಕ ತಡಿ.
ಮಸ್ತ್
ಸ್ವೀಟ್ ಸ್ವೀಟ್ ಏನು ಮಾಡಿ ಅಯ್ಯ ಇಡಿ ನೀನು ಹಾಕ್ಲಾರಿಪ್ಪ.
ಹ್ಞೂ ನನಗೆ ಹಾಕುವ. ಪಪ್ಪಗೂ ಫೋನ್ ಹಚ್ಚಿದ್ದೆ ನಾನು, ಬ ಎಬ್ಬಸಲ್ರಿ.
ಫೋನ್ ತೆಗಿವಲ್ರ ಬರ್ತಾ ಬಂದ ಕೊಡೋಣಂತ, ಹೌದಿಲ್ಲ?
ಹ್ಞೂ
ಚಟ್ನಿ ಹಚ್ಚಲ?
ಈ ಹ್ಞೂ ಆಮೇಲೆ ಹಚ್ಚಂತಡಿ, ಅದ್ರೊಳಗೆ ಚಲೋ ಆಗಲ್ಲ.
ಹ್ಞೂ ನಿಂಗೆ ಅರ್ಶಿ ಚಟ್ನಿ ಹ್ಞೂ ಹೆಂಗಾಗೈತೆ ಪಲಾವ್? ಪಾಪ ಮಾಡಿದ ಪಲಾವ್
ಹೆಂಗಾಗೈತೆ? ಚಲೋ ಆಗೈತೆ?
ಒಂದು ಸ್ವಲ್ಪ ಹಚ್ಚಿರ್ತೀನಿ ನೋಡರಿಪ್ಪ ಬೇಕಂದ್ರೆ.
ಹೆಂಗಾಗೈತೆ ಅರ್ಷ ಪಲಾವ್?
ಚಲೋ ಆಗೈತಿ.
ಚಲೋ ಆಗೈತೆ? ಹೆಂಗಾಗೈತೆ ಮಮ್ಮಿ?
ಮಸ್ತಾಗೈತೆ ರೀಪ, ಸೂಪರ್ ಪಲಾವ್.
ಮಸ್ತ್ ಆಗೈತೆ.
ನಮ್ಮ ಮಾರಿಪ ಮಾಡಿದ ರೀತಿಲೇ ನೀವು ಮಾಡ್ಕೊಂಡು ಮನೆಯೊಳಗೆ ಊಟ ಮಾಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆಕೈತೆ ನಿಮ್ಗುನ. ಸೂಪರ್ ಆಗೈತ್ರಿಪ್ಪ. ಯಾವ ಅಕ್ಕಿನಾದ್ರ ಹಾಕ್ರಿ ನೀವು, ಇದ ಬೇಕಂತಿಲ್ಲ ಅಕ್ಕಿನ. ನಮ್ಮ ಮನೆ ಒಳಗಿದ್ವು ಅಂತ ಹಾಕ್ಯಾಳ್ರಿ ಆಕಿ. ಹ್ಞೂ ಊಟ ಮಾಡಕತ್ತಾರ ನೋಡ್ರಿ ಗಾರಿಪರ್.
ಮೊಸರನ್ನ
ಅಯ್ಯ ಹೌದು, ಮೊಸರ ನಾನು ತೊಂಬ ಮಾದ ಅಂತಿ, ನಾನು ಏನು ಮಿಸ್ ಹೊಡಿತು ಅಂತ ಹೇಳಂದಾರಿಪ್ಪ. ಒಂದು ಸ್ವಲ್ಪ ಅದನ್ನ ಉಣ್ಬೇಕು ಚಲೋ ಮೊಸರನ್ನ.
ಇದು ಉಂಟು ಫಸ್ಟ್ ತಗೊಂಬರ್ತೇನೆ ಮಮ್ಮಿ.
ಅಯ್ಯ ತಗೊಂಬೋಮ್ಮ. ಹ್ಞೂ ಚಲೋ ಆಗೈತಮ್ಮ.
ಮಸ್ತ್ ಆಗೈತಲ್ಲ ಪಲಾವ್? ಯಾವಾಗಾದ್ರೂ ಬೇಜಾರಪ್ಪ ಅಂತಂದ್ರೆ ಈ ರೀತಿ ಮಾಡ್ಕೊಂಬಂದ್ಬಿಡ್ಬೇಕು ನೋಡಿ ಹೊರಗೆ.
ಹ್ಞೂ ಹೊರಗಲ್ಲ.
ಮಸ್ತ್ ಆಕೈತಿ.
ಹೌದು, ಅಲ್ಲಿಕೆರೆ ಅಲ್ಲಿಕೆರೆ ನಮ್ದು ಅಲ್ಲಿಕೆರೆ.
ಇನ್ನೂ ಬಿಸಿ ಐತವಾ ಇದು ಡಬ್ರಿ? ನಾನ್ ಸ್ಟಿಕ್ ಡಬ್ರಿ ಏನಿದೆ?
ಹ್ಞೂ ಎರಡು ಗ್ಲಾಸ್ ಹಾಕಿದ್ರು ಅರ್ಧ ಅನ್ನನೂ ಹೋಲ್ ನೋಡು, ಹಂಗೈತೆ.
ಏ ನಾನ್ ಸ್ಟಿಕ್ ಅಂತ ನೋಡಿದ್ದು ಹಾಟ್ ಬಾಕ್ಸ್ ಗತೆ ಇರ್ಬೇಕಿದೆ.
ಕುಕ್ಕರ್ ಇದ್ದಂಗಮ್ಮ ಇದು.
ಹ್ಞೂ ಬಿಸಿನೇ ಐತಿ ಅಲ್ಲ.
ಹ್ಞೂ
ಇದು ಸೋಯಾಬೀನ್ ಪಪ್ಪ ತಿಂತಾರೆ ತಡಿ.
ಯಾಕೆ ಭಾಳ ಹಾಕೈತೆ ಅದ್ರಾಗೇನು. ಹ್ಞೂ ನಮ್ಮಮ್ಮಗೆ ಊಟ ಕೊಟ್ಟಿವ್ರಿ ನಾವು. ನಮ್ಮ ಮುಂದೆ ಒಲ್ಲೆ ಅಂದ್ರಿ ಅವರು, ಈಗ ಒಲ್ವ ನಾನು ಅಂತಂದು ಮಕ್ಕೊಂಡಿದ್ರೆ. ಮೊಸರನ್ನ ಹೆಂಗಾಗೈತಿಮ್ಮ?
ಮಸ್ತ್ ಆಗೈತೆ ನೋಡಿ ಬೇ. ಮೊಸರು ಅನ್ನ, ಇದು ಮೊಸರು ಚಟ್ನಿ, ಗೊರಳ್ ಚಟ್ನಿ, ಶೇಂಗಾ ಚಟ್ನಿ, ಅರ್ಧಿದ ಖಾರ ಭಾರಿ ಆತು ಬಿಡು ಎಲ್ಲ.
ಹಾಂ ರೀ, ಎಲ್ಲ ಹಚ್ಕೊಂಬಿಟ್ರಿ ನೀವು. ನಾವು ಏನು ಹಚ್ಕೊಲಿಲ್ರಿ ಅಂದ ಅಮ್ಮ ಕೊಟ್ಟಿದ್ದೆ ಹಚ್ಕೊಂತಾರನ ಅಂತಂದ್ರಿ ಎಲ್ಲ ಅಂದ ಅವ್ರು ಹಚ್ಕೊಂಡಾರಿ.
ನಾ ಹಚ್ಕೊಂಡು ಉಣ್ಣಾಕತ್ತೇನವಾ, ಭಾಳ ಚಲೋ ಆಗೈತೆ ಬಿಡು, ಮಸ್ತ್ ಆಗೈತೆ ಬಿಡು.
ಹ್ಞೂ ರೀ.
ಹ್ಞೂ ಹ್ಞೂ ಬಲ್ವಾ ಒಲ್ಲೆ ಸಂಕ್ರಮಣ ಭಾರಿ ಆತು ಬಿಡು, ಮಸ್ತ್ ಆತು ಸಂಕ್ರಮಣದ ಊಟ, ಅಮೃತ ಉಂಡಂಗೆ ಆಕತೈತಿ.
ಮೊಸರು ಕೊಡ್ಲೇನ್ರಿ ನಾನು ಸ್ವಲ್ಪ ಅದ್ರಾಗ? ಬ್ಯಾಡ್ರಿ. ಹಾಲಾರು ಕೊಡ್ಲೇನ್ರಿ? ಮಸ್ತ್ ಆತಮ್ಮ.
ಹ್ಞೂ ಇಲ್ಲೇ ನೋಡ್ರಿಪ್ಪ, ನಮ್ಮ ಮಮ್ಮಿ ರೆಡಿ ಆದ್ರ.
ಹಾಂ, ರೆಡಿ ಆದಿ ನೋಡಮ್ಮ. ಇದು ಆರಿಫ ನನಗೆ ಸರ್ಪ್ರೈಸ್ ಆಗಿ ಕೊಟ್ಟಂತ ಸೀರೆ ಇದು. ಆಕಿ ಇದನ್ನ ಮಾಡ್ಯಾಡ್ರಿ, ಆರ್ಡರ್ ಮಾಡ್ಯಾಡ್ರಿ. ಆಮೇಲೆ ಕಡೆ ಬಂದ್ಮೇಲೆ ನನಗೆ ಗೊತ್ತಾಗಿದ್ರಿ ಇದು. ಅಮ್ಮ, ನಾನು ಸೀರೆ ಆರ್ಡರ್ ಮಾಡಿದ್ದೆ ನನ್ನ ಬರ್ತಡೇಗೆ ಅಂತಂದೆ. ಅಮ್ಮ, ಒಂದು ದಿನ ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು ಗೊತ್ತಿಲ್ಲ, ಇಲ್ಲ ಬೇಡ ಬಿಡ ಅಂತಂದೆ. ಇಲ್ಲ, ನೀನು ಅವತ್ತಿಂದ ನೀ
ಅರ್ಶಿ ಅಂದ ನಿಂದು ಒಂದೇ ದಿನ ಐತ್ರಿ ಮಮ್ಮಿ.
ಕೇಕ್ ಕಟ್ ಮಾಡ್ಲ ಅಂದ್ರೆ ಅಷ್ಟ ಹೋಯ್ತು, ನೀನು ನೀನು ನನ್ನ ತೊಗೊಂಬಂದು ಸಾರಿ ಯಾರ ನೀವು ಉಟ್ಕೊಳ್ಬೇಕಂತಂದ. ಮತ್ತೆ ಹಾಕಿದ್ರೆ ಯಾಕೆ ಇದು ಮಾಡ್ಬೇಕಂತಂದು.
ನಮ್ಮ ಮಮ್ಮಿ ಕೇಕನ ಬ್ಯಾಡ ಅನ್ನತ್ತಿದ್ರಿಪ್ಪ.
ನಾನು ಬೇಡಮ್ಮ, ನಂಗೆ ಈಗೂ ಬೇಡ ಕೇಕ್, ಅರ್ಶಿಯಾಗಟ್ಟ ತರ್ಸು.
ಮತ್ತು ಮತ್ತು ನಾ
ನೀನು ಸುಮ್ಮನೆ ಇವೆಲ್ಲ ತೆಗೆದು ಕೊಟ್ಟು ನನಗೆ ಹಾಕೋ ಅಂತೀರ ಅಂತಂದ್ರೆ ಸುಮ್ಮನೆ ನಾನು ಹಾಕೊಂಡಿದ್ದೀಗ. ಇಲ್ಲಾಂದ್ರೆ ನಾನು ಒಲ್ಲೆ ಅಂದ್ರಿಪ್ಪ, ನಾ ಬೆಳಗ್ಗೆನೇ ಸಾರಿ ಉಟ್ಕೊಂಡ್ಬಿಟ್ಟಿದ್ದೆ.
ಚಂದ ಕಾಣತ್ತದ ಬಿಡು.
ಅದು ಅದೇ ಇರಲಿ ನನಗೆ, ಇವತ್ತು ಸಂಕ್ರಾಂತಿನ ಐತಿ ಅಂತ ಹೇಳಂದು. ಆದ್ರೆ ಆರಿಫ ಕೇಳಿದ್ರಿ ಉಟ್ಕರ್ಮ ಅಂತಂದಿದ್ನ, ಹಂಗಾಗಿ ಉಟ್ಕ. ನಾಳೆ ನಮ್ಮ ಇವ್ರದ್ದು ಬಾಬರ್ದು ಇದು ಐತ್ರಿಪ್ಪ, ಗಾಡಿದು, ಕುರಾನ್ ಖಾನಿದು ಗಾಡಿದು ಸೂಟಿ ಅದೆಲ್ಲ ಇತ್ತು.
ಅವಾಗ ಉಟ್ಕೊಂತವು,
ಅವಾಗ ಉಟ್ಕೊಂತೀನಿ ಅಂದ್ರೆ ಆಕಿ ಬ್ಯಾಡ, ನೀನು ಇವತ್ತ ಉಟ್ಕ, ಇವತ್ತು ಬರ್ತಡೇ ಐತೆ ಅಂತ ತರ್ಸಿ ನಾನು ಅನ್ನಕತ್ಲ.
ನಾನು ಉಟ್ಕೊಂತವು, ಏನಾಗಲ್ಲ.
ನಾಳೆ ಒಂದಿನ ಉಟ್ಕೊಂತೀನಿ ಅದಕ್ಕೆ ಉಟ್ಕೊಂಡೆ.
ಹ್ಞೂ Mummy happy birthday.
ಹ್ಞೂ, thank you Arifa. ಅರ್ಷ ಕೇಳುವ ಮೊದಲ.
Harsha ಅದಾಳಲ್ಲ, Arshiya happy birthday.
ಹ್ಞೂ,
Thank you.
ಬಾ ಅರ್ಷಿಯ, ಬರಬರ ಕೇಕ್ ಕಟ್ ಮಾಡ್ಬೇಕಂತ ಬಾರ್ವಾ ಇವ.
ಕೇಕ್ ತಂದಿಲ್ಲ ತಡಿವಾ ಅವ್ವ ಇನ್ನ.
ಲೇ ಅರ್ಷಿಯ,
ಏನು ಮಾಡ್ಬೇಕಕ್ಕೆ ಪುಗ್ಗ ತಗೊಂಡು.
ಒಗ್ಗಾಡ್ಕೊ.
ಹ್ಞೂ ಇಲ್ಲೇ ನೋಡ್ರಿಪ್ಪ, ಅರ್ಶಾನ್ ಕೇಕ್ ಬಂತ್ರಿ. ಹೋಗಿ ನಾನು ಪಾಪ ಹೋಗಿ ತೊಗೊಂಡು ಬಂದ್ವಿ ರೀ.
ಇದೇನು ಇದು ಕೇಕ ನಮ್ಮ ಇದು ಅಲ್ಲ ಇದು.
ಅದಲ್ಲ, ಇದೆಲ್ಲ ತಿನ್ನೋದು, ಅದು ತಿನ್ನೋದಲ್ಲ, ಅದೆಲ್ಲ ತಿನ್ನೋದು.
ಮತ್ತೆ ಇದು ಇದ್ದು ಇದು ಹೌದನಾ?
ಹಾಂ,
ಅರ್ಷನ್ ಸ್ಪೆಲ್ಲಿಂಗ್ ತಪ್ಪೈತಿ.
ಇಲ್ಲಿ ಇದು ನಮ್ಮ ಮಮ್ಮಿದ್ರಿ ಕೇಕ್.
ತಗೊಂಡ್ ಬಂದ ಬಿಟ್ಟೆ ಹೋಗಮ್ಮ.
ಮತ್ತು ಇಬ್ರದ್ದು ಬರ್ತಡೇ ಮಾಡೇವ ಅಂತ ಅಂದ್ಕೊಳ್ಳೆ, ಮತ್ತು ಮುಂದಿನ ವರ್ಷ.
ಅರ್ಶಿ ಅಂದ್ ಒಬ್ಬೇಕಿದ ಮಾಡಿದ್ರೆ ಚೆನ್ನಾಗಿರುತ್ತ ಅಂತ ನಾನು ಅನ್ಕೊಂಡೆ ಇವ.
ಹ್ಞೂ ಮತ್ತು ಮುಂದಿನ ವರ್ಷ ಆಕೈತೆ ಇಲ್ಲ, ಹೌದಲ್ಲ?
ಯಾಕ ಮುಂದಿನ ವರ್ಷ ಇರಂಗಿಲ್ಲ ಅಂದೆ ನಾನು?
ಹಾಂ, ಹೇ ಹಂಗೆ ಅಂದಿಲ್ಲ ನಾನು.
ಮುಂದಿನ ವರ್ಷ ಮತ್ತೆ
ಇವಾಗಿಂದ ಏನು ನಡೆಯತೈತೆ ಅದು ನೋಡಿಬಿಡ್ಬೇಕವಾ.
ಹೌದನ?
ಹಾಂ,
ಬೇಕತ್ತ ನೋಡಿ ಅರ್ಶಿಯನ ಆಸಿಪ್ನ ಮಮ್ಮಿ ಅಂತ ಬರ್ಕೊಂಬಂದಿನಿ.
ಏನಂತಂದ?
Happy birthday mummy.
ಹ್ಞೂ
ಹ್ಞೂ, thank you Arifa. ನೋಡ್ರಿಪ್ಪ ಕೇಕ್ ನಂದು ಮಸ್ತ್ ಐತ್ವಾ ಕೇಕ್.
ಹ್ಞೂ ನಿಂದ ಚಂದ ಐತಿ.
ಹ್ಞೂ, ಇವಾಗ ನೋಡ್ರಿಪ್ಪ ಟೈಮ್ ಆಗಲೇ ಎಂಟೂವರೆ ಆಗಿ ಹೋಯ್ತ್ರಿ. ನಾವು ಮತ್ತೆ ಅಂಗಡಿಗೆ ಹೋಗ್ಬೇಕಲ್ರಿಪ್ಪ, ಅದೊಂದು ಹವಣ್ರಿ ನಮ್ಗೆ ಒಂಬತ್ತು ಗಂಟೆ ಆಯ್ತು ಅಂತ ಅನ್ನೋದ್ರೊಳಗಂದ್ರ. ಇವಾಗ ಅರ್ಶಿಯ ಕೇಕ್ ಕಟ್ ಮಾಡ್ತಾಳ್ರಿ ಫಸ್ಟಿಗೆ ರೀ. ನಮ್ಮ ಬಚ್ಗುಂಡಿಗಳು ಬಂದವ್ರಿ ಒಣೇನಾರ ಎಲ್ಲಾರು. ಹ್ಞೂ, ನಮ್ಮ ಆರಿಫನ್ ಫ್ರೆಂಡ್ಸ್ ರೀ ಅವ್ರು, ಅವ್ರು ಇರ್ಬೇಕ್ರಿ ಆಕಿಗೆ.
ಹಾಯ್ ಹೇಳ್ರಿ ಎಲ್ಲರಿಗೂ.
ಹಾಯ್ ಅನ್ರಿ. ಹ್ಞೂ, ಇಲ್ಲೆಲ್ಲ ತಗೋ ಪುಗ್ಗ ಗಿಗ್ಗ ಬರಂಗ ಅರ್ಸಿಪ್ಪ.
ಸಾಕ್ ಪುಗ.
ಸೈಡ್ನಾಗ ಇಡ್ಬೇಕಲ್ಲ ಅದನ್ನ.
ಶಾರ್ಟ್ ವಿಡಿಯೋಸ್ ಮತ್ತೆ ಕದ್ಲಕತ್ತ.
Happy birthday, happy birthday, happy birthday to you Arshiya.
ಕಟ್ ಕರ.
Happy birthday Arshiya.
Thank you. ಖಾಬಾ तुझे ಖಾಬಾ.
हाँ
तुम्ही खला भाई।
कट करो।
ಅಯ್ಯೋ ಅರ್ಷಿಯಾ ಆರಿಫ ಚಲೋ ಅಲ್ಲ, ಚಾಕ್ಲೇಟ್ ತಗೊಂಡ್ ಹೇಳತ್ತಾಳ್ರಿ ಬ್ಯಾಗ್ ಅವ್ರ ಅಕ್ಕಗ.
ತಗೋ ಅರ್ಷಿಯಾ. ತಡಿ. ಅದು
मुझे मुझे हाथ पकड़ में
ಹಾಂ ಬಾ. ಇವಾಗ ಅರ್ಷಿಯಾ ಅದು ನಾವು ಕೇಕ್ ಕಟ್ ಮಾಡಿದ್ರಿ. ಇವಾಗ ನೆಕ್ಸ್ಟ್ ಮಮ್ಮಿದ ಕೇಕ್.
ಬೇಡ ಅಂತ ಹೇಳಿದ್ರೆ ತಗೊಂಬಂದಾರಿಪ್ಪ.
ಇರ್ಲಿ ತಗೋ.
सटकन दे
मैं कैसे
बलून होते सर को हमें पकड़ेंगे हमें पकड़ेंगे ये
जाते जाते सभी ने एक फुग्गा जग जाओ है।
ಏ
ಯಾಸಿಪ್ಪ
हमें पकड़ेंगे केक देखो केक देखो केक देखो आई आई
चलो मैं भी खा।
ತಗೋಬರ್ರಿ.
ला जरा ला।
मुझे भी लड़ाया
ಸ್ವಲ್ಪ ರೀ.
तू देती हम्म
ನಬಿಲ್ ಕೊಡಮ್ಮ ನಬಿಲ್ಗ.
रुक माई रुक
नबील कौन के घर में बने
ಯಾಕೆ ಹಿಡ್ಕೋವಲ್ಲ ನಾವ
सरक शफिया
ಹಿಡ್ಕೊಳ್ಳಲ್ಲ.
ನಬಿಲ?
छोटा पीस दिया क्या से?
फिर मैं देता हूँ, दे दे
हैं?
कैसा लिख जाना मामी।
ಎತ್ಕೋಬೇಕಂತ ಆಕಿಗೆ.
कट करना की बस है आगे जाते।
फिर तू भी यहाँ से
ತಡ್ರಿಪ್ಪ, ನನ್ನ ಮಗಳಿಗೆ ತಿನ್ಸಿದ್ದಿಲ್ರಿ ಇಷ್ಟೆಲ್ಲ, ಅದು ಪಾಪ ಸರ್ಪ್ರೈಸ್ ಗತೆ ಮಾಡಿದ್ಲರಿ ಇವತ್ತು.
ತಗೋ mummy, happy birthday.
Thank you Arifa. ಈ ವರ್ಷ ನನಗೂ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಯ್ತು, ನನಗೆ ಖುಷಿ ಆಯ್ತು ನನಗೆ ಅರಿಫಾ.
ಹ್ಞೂ
ನಿನಗೆ thank you ಹೇಳ್ಬೇಕು ನಾವು. Thank you so much Arifa,
ನನಗೆ ಇದಕ್ಕೆ ಬರ್ತಡೆ ತಿಂತೈತಿ.
ಮತ್ತ
surprise ಎಲ್ಲ ಕೊಟ್ಟಿದ್ದಕ್ಕ.
ಹ್ಞೂ
ಇವತ್ತು ಪಲಾವ್ ಮಾಡಿದ್ಲ ರೀ. ಅಯ್ಯೋ ಪಲಾವ್ ಅಂತೂ ಸೂಪರ್ ರೀಪ. ಇಂಥ ಮಕ್ಕಳನ್ನ ಪಡೆದಕ್ಕೆ ನಾನಾ ಧನ್ಯ ಅನ್ಕೊಂತೀನಿ ರೀ.
ಮತ್ ಪಾರ್ಟಿ ಬರ್ತಡೇ
ಎದ್ರದ
ಇಷ್ಟೆಲ್ಲ ನೋಡಿದ್ರೆ ಹೋಗಯ್ಯಪ್ಪ ಹೋಗ.
ಇಷ್ಟೆಲ್ಲ ತಿಂದಿ ಮಧ್ಯಾಹ್ನ ಹಿಡ್ದ ಇಲ್ಲಿವರೆಗೂ ಪಲಾವ್ ತಿಂದಾನ್ರಿ.
ಹತ್ಕೊಂಡು ಹೋಗಿ ಪಲಾವ್ ಇನ್ನ ತಿಂದಿದ್ದು ಹಂಗೈತು ಬಟ್ಲೆಲ್ಲ.
ನೋಡ್ರಿಲ್ಲ ಅವ್ರ ಅಕ್ಕ ಪಲಾವ್ ತಿಂದಿನ ಬಟ್ಲ ಹಂಗ ತಿನ್ನು ತಿಕ್ಕೊಂಬೋಗಂತ. ಹೆಂಗ್ ಮಾಡ್ತೀಪ?
ಬೇಡ ಬಿಡು ಪಾರ್ಟಿ.
ಬೇಡ. ಹ್ಮ್ ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ Karnataka.
Jai Bharat, Jai Karnataka. Okay, take care, bye.